ಹೋಯ್ ನಮಸ್ಕಾರ. ಅಂದಂಗೆ ವಿಶ್ವ ಹವ್ಯಕ ಸಮ್ಮೇಳನದ ಎರಡನೇ ದಿನ ಕಾರ್ಯಕ್ರಮದಲ್ಲಿ ಏನೇನೆಲ್ಲ ಆತು ಹೇಳೋದನ್ನು, ಯಾರ್ಯಾರು ಗುರುಗಳು ಬಂದಿದ್ದ, ಏನೆಲ್ಲ ಊಟ ಇತ್ತು ಹೇಳೋದನ್ನು ನಾನು ಹೇಳ್ತಾ ಹೋಗ್ತಿ, ಕೇಳೋಣ. ನಿಂಗೆ ಬರೆದೋದ್ರು ನೋಡ್ಬಿಡಿ ಒಂದ್ಸಲ ಆತಾ. ಹಾಗಂದಂಗೆ ಭಜನೆ ಆದಮೇಲೆ ನೆಲೆಮಾವು ಮಠದ ಗುರುಗಳು ಬರ್ತಾ ಇದ್ದ, ಅವ್ರನ್ನ ಸ್ವಾಗತಿಸೋದು ಮತ್ತು ಅವರದ್ದು ಆಶೀರ್ವಾಚನ ಪ್ರಾರ್ಥನೆ ಎಲ್ಲ ಕೇಳೋಣ.
ಪೂರ್ವಕ ಪರವಾಗಿ ಫಲ ಸಮರ್ಪಣೆಯನ್ನು ಮಾಡುವುದಕ್ಕಾಗಿ ಮುರಳಿ ಕುಕ್ಕುಪಡಿ ದಂಪತಿಗಳನ್ನ ವೇದಿಕೆಗೆ ಆಮಂತ್ರಿಸ್ತಾ ಇದ್ದೇನೆ.
ಸಿದ್ಧಿದಾಯಕನೇ ವಂದಿಪೆ ಶರಣು ಗಜಮುಖನೇ, ಸಿದ್ಧಿದಾಯಕನೇ ವಂದಿಪೆ ಶರಣು. ತ್ರಿಜಗವಂದಿತನಾದ ದೇವದೇವನೇ ಶರಣು. ಸುಜನರಿಗೆ ವಿಘ್ನವನು ಪರಿಹರಿಪೆ ಶರಣು ಗಜಮುಖನೇ, ಸಿದ್ಧಿದಾಯಕನೇ ವಂದಿಪೆ ಶರಣು.
ಅಂದಂಗೆ ಇವತ್ತಿನ ತಿಂಡಿ ಸಂಭ್ರಮದಲ್ಲಿ ಏನೇನೆಲ್ಲ ಇತ್ತು, ನಾವು ವಾಲಂಟಿಯರ್ ಆಗಿದ್ವಲ್ಲಿ ಬಡಿಸಲು ಹೋಗಿದ್ದ. ಇಡ್ಲಿ, ಚಟ್ನಿ, ಸಾಂಬಾರು, ಗೊಜ್ಜವಲಕ್ಕಿ, ಬೀಟ್ರೂಟ್ ಹಲ್ವಾ ಎಲ್ಲ ಇತ್ತು. ಬಾ, ಒಂದಕ್ಕಿಂತ ಒಂದು taste.
ನಮಸ್ತೆ, ಇದು Sanjana Creations. ವಿಶ್ವ ಹವ್ಯಕ ಸಮ್ಮೇಳನದ ಎರಡನೇ ದಿನದಲ್ಲಿ ನಾವಿವತ್ತು ಬಡಿಸುವ ಕಾರ್ಯಕ್ರಮದಲ್ಲಿ ಬಂದಿದ್ದೀವಿ.
ವಿದ್ವಾನ್ ಕೆ ಎನ್ ಶ್ರೀನಿವಾಸನ್ರವರು, ಡಾಕ್ಟರ್ ಕೆ ಎಲ್ ಶಂಕರನಾರಾಯಣ ಜೋಯಿಸರು, ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿಯವರು, ವೇದಮೂರ್ತಿ ಬಾಲಚಂದ್ರ ಭಟ್.
ಈಗ ಬೆಳಗಿನಿಂದ ಎಲ್ಲ ಕಾರ್ಯಕ್ರಮ ಆಯಿತು, ಇದರಂತ ಪ್ರಶಸ್ತಿಯನ್ನ ಕೊಟ್ಟಾಯ್ತು. ಈಗ ಊಟದ ಸಮಯ. ಊಟಕ್ಕೆ.
ಭಾರಿ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಯಲ್ಲಿ ನಡೆಯುತ್ತಿರುವಂಥ ಮೂರನೇ ಹವ್ಯಕ ವಿಶ್ವ ಸಮ್ಮೇಳನ ಒಂದು.
ಚಟ್ನಿ, ಬೀಟ್ರೂಟ್ ಹಲ್ವಾ ಮತ್ತು ಸಾಗು ಇತ್ಯಾದಿ ಇತ್ಯಾದಿ.
ಹಗ್ಗ ಮೆಲ್ಲಗೆ ಫೋಟೋ ಒಳಗಡೆ ಕ್ಯಾಮರಾ ಒಳಗಡೆ ಬಿದ್ರೆ ಅಷ್ಟೇ.
ಬೀಟ್ರೂಟ್ ಹಲ್ವಾ ಒಳ್ಳೆ ಪಾಕ, ಮನೆಯಲ್ಲಿ ಹೋಗಿ ಮಾಡಿ ನೋಡಿ.
ಮತ್ತೊಂದು ವೇದಿಕೆಯಲ್ಲಿ ನಡೀತಿರುವಂಥ ಒಂದು ಅದ್ಭುತವಾದ ಎಲ್ಲ ವಿದ್ವಾಂಸರೆಲ್ಲ ಹಾಡಿದ್ರು.
ಪಂಚಾಕ್ಷರಿ ಹೇಳ್ಯಾನ ಕುಲ್ಲ ಅರಶಿನ ಬಿಟ್ಟರೆ ಗತಿಯಾರಿಲ್ಲ. ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಮ್ಮನೆ, ಯಾರ ಹೊಲ ಯಾರ ಮನೆ ಮೆಚ್ಚಿಕೊಂಡೆ ಸುಮ್ಮನೆ. ನಾನು ನನದು ಎನ್ನುವುದೇ ಅಲ್ಲ, ನಾನು ನನದು ಎನ್ನುವುದೇ ನೀ ಹೋಗುವುದೇ ಗೊತ್ತೇ ಇಲ್ಲ. ಯಾರ ಹೊಲ ಯಾರ ಮನೆ, ಯಾರ ಹೊಲ ಯಾರ ಮನೆ, ಯಾರ ಹೊಲ ಯಾರ ಮನೆ.
ಒಂದೊಂದು ಸಲ ಅಂತೂ ಇಷ್ಟು ಟ್ಯಾಲೆಂಟ್ ಇದ್ದ ನಮ್ಮ ಹವ್ಯಕರಲ್ಲಿ ಹೇಳಿದರೆ ಅಬ್ಬಾ ಎಷ್ಟು ಚುರುಕ್ತನ. ಹಾಗೆ ಮಗನ ಜೊತೆಗೆ ಒಂದು ಪಿಕ್ಕಾದಮೇಲೆ ಸಂಪೂರ್ಣ ಹೇಳು ನನ್ನ ಫ್ರೆಂಡ್ ಇದು ಥ್ರೋಬಾಲಿಂದ ಏನೆಲ್ಲ ಬೆನಿಫಿಟ್ ಇದ್ದು, ಯಾವ ರೀತಿ ನಮ್ಮ ಬ್ರೈನ್ ಆ್ಯಕ್ಟಿವೇಟ್ ಆಗ್ತಳ್ಳೋದನ್ನು ನನ್ನ ಮಗನಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದದ್ದು. ಇಂಟರ್ನ್ಯಾಷನಲ್ ಪ್ಲೇಯರ್ ಅದು. ಇದರ ನಂತರದಲ್ಲಿ ಪಕ್ಕದಲ್ಲಿ ಪಾಕೋತ್ಸವ ಇತ್ತು. ಪಾಕೋತ್ಸವದಲ್ಲಿ ಎಲ್ಲದೂ ಇದು ಹಲಸಿನ ದೋಸೆ ಎಡ, ಪತ್ರೊಡೆ ಎಡ, ತುಂಬ ಜನವೇ ಜನ ಸುತ್ತಮುತ್ತಲು.
ಗಳನ್ನ ಕೊಡೋದಕ್ಕೆ ಸಿದ್ಧವಿದ್ದೀವಿ ಅಂತ ಡಾಕ್ಟರ್ ಗಿರಿಧರ್ ಕಜ್ಜೆ ಅಂತವರ ನೇತೃತ್ವದ ಹವ್ಯಕ ಮಹಾಸಭಾ ಇಂಥ ಹತ್ತು ಹಲವು ವಿಶೇಷಗಳ ಮೂಲಕವೇ ಯುವ ಜನತೆಯನ್ನ ಹೊಸ ಭವಿಷ್ಯದೆಡೆಗೆ ಕರೆದುಕೊಂಡು ಹೋಗ್ತಾ ಇದೆ ಅಂತ ಮಹತ್ವದ ಕೆಲಸಕ್ಕೆ ಹವ್ಯಕ ಮಹಾಸಭಾ ಮುಂದಿನ ದಿನಗಳಲ್ಲಿ ಖಂಡಿತ ಹೆಜ್ಜೆ ಇಡುತ್ತೆ ಅಂತಾನೆ ಅನ್ಸತ್ತೆ. ಯಾಕೆಂದ್ರೆ ಇಲ್ಲಿ ಯಾರು ಪಾಲಿಸಿ ಮೇಕರ್ಸ್ ಅಥವಾ ಯಾರು ಆಡಳಿತ.
ಹಾಗೆ ಓಡಾಡಿ ಸುಸ್ತಾದರೆ ಕುಡಿಯಲು ಮಜ್ಜಿಗೆ ಇತ್ತು. ಇದಕ್ಕೆ ಯಾವುದೇ ದುಡ್ಡು ಕೊಡಲಿಲ್ಲ. ಪಾಕೋತ್ಸವದಲ್ಲಾದರೆ ನಿಮಗೆ ಬೇಕಾದ ಐಟಮ್ ತಗೊಂಡು ದುಡ್ಡು ಕೊಡ್ಲಿಕ್ಕೆ, ಬಟ್ ಮಜ್ಜಿಗೆ ಕುಡಿದರೆ ಫ್ರೀಯಾಗಿ ಕುಡಿಯೋದು. ಇವತ್ತಿಗೂ ಹವ್ಯಕದ ಮನೆಗಳಲ್ಲಿ ಹೋದರೆ ಮೊದಲು ಬಂದ ತಕ್ಷಣ ಕುಡಿಯಲ್ಲಿ ಮಜ್ಜಿಗೆ ಬೇಕಾಳೆ ಕೇಳ್ತಾರೆ. ಹಾಗೆ ಒಂದು ಗೋ ಸ್ವರ್ಗದಲ್ಲಿ ಒಂದು ಓಡಾಡ್ಕೋಬೇಕು ಬನ್ನಿ. ಗಂಗೆಡ, ಗೌಡೆಡ, ರುದ್ರೇಡ, ತುಂಗೆ ಎಲ್ಲರೂ ಇದ್ದಲ್ಲಿ, ಮತ್ತು ಗಿಡ್ಡ, ಮಲೆನಾಡು ಗಿಡ್ಡಾಡ ಎಲ್ಲ ಹಸುಗಳಿದ್ದಾವೆ. ಒಮ್ಮೆ ನೋಡಿ ಒಂದು ನಮಸ್ಕಾರ ಮಾಡಿಕೆ ಬಪ್ಪ. ಅಂದಂಗೆ ಇಲ್ಲಿ ಆಲೆ ಮನೆ ಕೂಡ ಇತ್ತು. ಕಬ್ಬಿನ ಜ್ಯೂಸನ್ನು ಫ್ರೆಶ್ ಆಗಿ ಮಾಡಿ ಕೊಡ್ತಾ, ಕಬ್ಬಿನ ಹಾಲಿಂದ ಮಾಡುವಂಥ ತೊಡದಲ್ಲೇ ಹೇಗೆ ಮಾಡ್ತಾರೆ ನೋಡೋಣ ಬನ್ನಿ.
ಎರಡನೇ ವಿಶ್ವ ಹವ್ಯಕ ಸಮ್ಮೇಳನ ನಡೀತಿರುವಂತ ಎಲ್ಲ ಬಾಂಧವರನ್ನ ನೀವು ನೋಡ್ತಾ ಇದ್ರಿ. ಇಲ್ಲಿ ಒಂದು ವಿಶೇಷವಾಗಿ ಅಂತ ಹೇಳಿದ್ರೆ ನಮ್ದು ಒಳ್ಳೆವನ್ನ ನಮ್ಮ ಅಕ್ಕ ಹೆಂಗ್ ಮಾಡ್ತಾಳೆ ನೋಡೋಣ. ಹಾ, ನೀವು ಮಾಡ್ತಾ ಇದ್ ತೊಡದಲ್ಲೇ ಮಾಡ್ತಾ ಇದ್ದದ್ದು ಅದು ನೋಡೋಣ. ಮಡಿಕೆಯಲ್ಲಿ
ಅಷ್ಟು ಈಸಿ ಅಲ್ಲ ಇದು, ಸ್ವಲ್ಪ ಬುದ್ಧಿವಂತಿಕೆ ಬೇಕು, ಕೈ ಚಳಕ ಬೇಕು, ಹಂಗೆ ಒಂದು ನ್ಯಾಕ್ ಬೇಕು ಇದಕ್ಕೆ. ಬಟ್ ಭಾಳ ಟೇಸ್ಟ್ ಆಗ್ತಾ.
ಇದು ತುಂಬಾ ಒಂದು ಎಕ್ಸ್ಪೀರಿಯನ್ಸ್ ಬೇಕು.
ತುಂಬ ಸಾಂಪ್ರದಾಯಿಕ ಒಂದು ಅಡುಗೆ.
ಇದೆಲ್ಲ ನಮ್ಮ ಅಮ್ಮ ಮಾಡ್ತಿದ್ದಾಗಿತ್ತು, ಆದ್ರೆ ಇದೆಲ್ಲ ನಂಗಕ್ಕಿಗೆಲ್ಲ ಬರ್ತಿಲ್ಲ ಈಗ ಮಾಡ್ಲೆ. ಅಂತ ಹಳೇದಾದ ಒಂದು ಅದು ಎತ್ತುವಂತ ಒಂದು ಇದು ನೋಡಿ, ಇದು ಹೆಂಗ್ ಎತ್ತಾ ಇದ್ದು ಒಳ್ಳೆ ಇದನ್ನ ಅಂತ ಇದ್ದು ಅಂಚಂಚಿಗೆ ಬಿಡ್ತಾ ಬರ್ತಾ ಇದ್ದು. ಇಂಥದ್ರಲ್ಲಿ ಇವತ್ತು ನೋಡಲೇ ಸಿಗೋದು ಕಷ್ಟ. ಸೊ ಹಾಗಾಗಿ ನಾನು ಇದನ್ನ ಈ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿ.
ಫ್ರೆಂಡ್ಸ್, ಇದು ಒಂದು ಟ್ರೆಡಿಷ್ನಲ್, ತುಂಬ ಸಾಂಪ್ರದಾಯಿಕ ಒಂದು ಅಡುಗೆ ಹೇಳಕ್ಕೂ, ಹಳೇ ಕಾಲದ ಅಡುಗೆ.
ಫ್ರೆಂಡ್ಸ್, ಇಂಥದ್ದೇ ಒಳ್ಳೊಳ್ಳೆ ಒಂದು ಕೆಲಸ ಕಾರ್ಯಗಳು ಇಲ್ಲಿ, ವಿಶೇಷವಾದ ಅಡುಗೆಗಳು ಎಲ್ಲ ಇವತ್ತಿನ ಈ ಸಮ್ಮೇಳನದಲ್ಲಿ. ದ್ವಿತೀಯ
ದ್ವಿತೀಯ ದಿನದ ಸಂಭ್ರಮದಲ್ಲಿ ನಡೀತಾ ಇದ್ದು, ಎಷ್ಟು ಜನ ಇವತ್ತು ಶನಿವಾರ ಅದಕ್ಕೆ ತುಂಬ ಜನ, ಎಲ್ಲೆಲ್ಲಿಂದನೂ ಜನ ಬಂದ.
ಅಕ್ಕಿಯನ್ನ ನುಣ್ಣಗೆ ಬೀಸಿ ಅದಕ್ಕೆ ಬೆಲ್ಲವನ್ನ ಮಿಕ್ಸ್ ಮಾಡಿ
ಎಷ್ಟು ಅಚ್ಚುಕಟ್ಟಾಗಿ ತೆಗಿತಾ ಇದ್ದು, ಅದಾದಮೇಲೆ ಸ್ವಲ್ಪ ಒಣಗಬಹುದು, ಸ್ವಲ್ಪ ರೋಸ್ಟ್ ಆಯ್ತು.
ಮಾಡುವಂಥದ್ದು ನೋಡಿ.
ಇದಕ್ಕೆ ತುಪ್ಪ, ಎಮ್ಮೆ ತುಪ್ಪ ಅಥವಾ ಆಕಳ ತುಪ್ಪ ಹಾಕೊಂಡು ತಿಂದರೆ ಭಾಳ ಟೇಸ್ಟ್ ಆಗ್ತದೆ.
ಅದಕ್ಕೊಂದ್ ಸ್ವಲ್ಪ ಕೈ ಚಳಕ ಬೇಕು, ಎತ್ತುಲೆ ಸ್ವಲ್ಪ ಕೈ ಚಳಕ ಬೇಕು. ನಮ್ಗೆಲ್ಲ ಅಮ್ಮ ಎಲ್ಲ ಮಾಡ್ತಾ ಇದ್ದಿದ್ದು, ಬಟ್ ನಂಗಕ್ಕೆ ಈಗೆಲ್ಲ ಬರ್ತಿಲ್ಲ ಅದು.
ಇವೆಲ್ಲ ಚಳಕದವು, ಸೊರಬದವು ಇವೆಲ್ಲ ಅಂತ. ನನ್ನ ಫ್ರೆಂಡು ಕೂಡ ಇದು, ನನ್ನ ಕಾಲೇಜ್ ಮೇಟ್.
ಬಟ್ ಇದಕ್ಕೆ ಆಕಳ ತುಪ್ಪ ಇದ್ರೆ ಹಾಕೊಂಡು ತಿಂದ್ರೆ ಬಹಳ ಟೇಸ್ಟ್ ಆಗ್ತು. ಎರಡೂ ಸೈಡ್ ಬಿಡ್ಸಗಾಯ್ತು, ಅತ್ಯಂತ ತೆಳ್ಳಗಾಯ್ತು. ನಿಮ್ಮ ನೀರ್ ದೋಸೆ ಇದ್ರಕ್ಕಿಂತನೂ ಕೂಡ ರಾಶಿ ತೆಳ್ಳಗಾಗುವಂಥದ್ದು ಇದು. ಸೊರಬನ ಸೊರಬನ
ಇವು ಸೊರಬದವು. ಸೊ ಇವರನ್ನು ನಾನು ಮಾತಾಡಿಸಿದಾಗ ಮತ್ತೆ ಪರಿಚಯ ಆದದ್ದು ನನ್ನ ಕಾಲೇಜ್ ಪರಿಚಯದವರು, ಫ್ರೆಂಡು. ಭಾಳ ಭಾಳ ಟೇಸ್ಟ್ ಆಯಿತು. ತುಂಬ ವರ್ಷದ ನಂತರ ನಾನು ಒಂದು ಡೈರೆಕ್ಟಾಗಿ ಮಾಡ್ತಾ ಇದ್ದಂಗೆ ತಿಂದು. ಭಾಳ thanks friend. ಹಾಗೆ ಇವತ್ತು ಊಟದ ಮೆನುದಲ್ಲಿ ಏನೇನೆಲ್ಲ ಇತ್ತು ಹೇಳಿಬಿಡ್ತೀಯ ಅಕ್ಕ? ಅನ್ನ, ಸಾಂಬಾರು, ಪಲ್ಯ, ಹುಳಿ, ಮಜ್ಜಿಗೆ ಹುಳಿ, ತಿಳಿಸಾರು, ಆಮೇಲೆ ಹಪ್ಪಳ, ಪಾಯಸ, ಹೋಳಿಗೆ, ಸ್ವೀಟು ಎಲ್ಲ, ಕುಡಿಯಲು ಮಜ್ಜಿಗೆ ಪ್ರತಿಯೊಂದು ಇತ್ತು.
ವಾಂಗಿಬಾತ್.
ಎರಡು ಸ್ಟೇಜ್ ಇದ್ದು ಇಲ್ಲಿ. ಒಂದು ಸ್ಟೇಜಲ್ಲಿ ಕಲಾವಿದರಿಗೆ, ಮತ್ತೊಂದು ಸ್ಟೇಜು ಚರ್ಚೆಗೆ, ಗೋಷ್ಠಿಗೆ, ವಿದ್ವಾಂಸರಿಗೆ ಮೀಸಲಾಗಿದ್ದು. ಈ ಇದರಲ್ಲಿ ಏನೆಲ್ಲ ನಡೀತಾ ಇತ್ತು ನೋಡೋಣ ಬನ್ನಿ. ಒಂದು ಸಂಭ್ರಮದಲ್ಲಿ ಎಲ್ಲ ರಿಲೇಷನ್ ಕೂಡ ಸಿಕ್ಕಿದೆ. ಚಿಕ್ಕಿ, ನನ್ನ ಅತ್ತೆ, ಎಷ್ಟೋ ವರ್ಷ ಆಗಿತ್ತು ಇವನ್ನೆಲ್ಲ ನೋಡದೆ ನಾನು. ಬಹಳ ಸಂಭ್ರಮದಿಂದ ನೋಡಿ ಸಂಜೆ ಆಯ್ತು. ಸಂಜೆ ಆದಮೇಲೆ ಕೂಡ ಎಷ್ಟೊಂದು ಫಂಕ್ಷನ್ಗಳು, ಎಷ್ಟೊಂದು ಜನಗಳು ಬರ್ತಾ ಇದ್ದ. ಮೋಸ್ಟ್ಲಿ ಬೆಂಗಳೂರಲ್ಲಿ ಇದ್ದವೆಲ್ಲ ಬರ್ತಾ ಇದ್ದಾನೆ ಅನ್ನಿಸ್ತದೆ. ಮತ್ತೊಂದು ಸಲ ಚಂಡೆ ಸಂಭ್ರಮದಲ್ಲಿ ಪಲ್ಲಕ್ಕಿ ಮೇಲೆ ದೇವರು ತಗೊಬರ್ತಾ ಇದ್ದ.
ಸಂಜೆ ಆಯಿತು. ಸಂಜೆ ಆದಮೇಲೆ ರಾತ್ರಿ ಊಟ ತಯಾರಿ ಏನೆಲ್ಲ ಇತ್ತು ಅಂದರೆ ಹೋಳಿಗೆ ಇತ್ತು, ಆಮೇಲೆ ಗೀ ರೈಸ್ ಇತ್ತು, ಅನ್ನ, ಸಾರು, ಸಾಂಬಾರು, ಮಜ್ಜಿಗೆ ಇದೆಲ್ಲದೂ ಇತ್ತು. ಸೊ ಇವತ್ತಿನ ಸಂಭ್ರಮ ಇಲ್ಲಿಗೆ ಮುಗೀತು. ಇನ್ನು ನಾಳೆ ಸಂಭ್ರಮ ಏನೆಲ್ಲ ಇತ್ತು ಹೇಳಿ ಪುನಃ ನೋಡೋಣ. ಮೂರನೇ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಎಲ್ಲರಿಗೂ ಸ್ವಾಗತ. ಮತ್ತೊಮ್ಮೆ ಬನ್ನಿ, ಇಂಥ ಕಾರ್ಯಕ್ರಮಗಳನ್ನು ನಡೆಸೋಣ. ನಾಳೆನೂ ಕಾರ್ಯಕ್ರಮ ಇತ್ತು, ಕೊನೆ ದಿವಸ. Friends, thanks for watching. ಮತ್ತೊಮ್ಮೆ ನಿಮ್ಮೊಂದಿಗೆ ಅಲ್ಲಿವರೆಗೂ ನಮಸ್ಕಾರ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿ.